ತುಂಬ ಜನ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, pink salt ಒಳ್ಳೆಯದಾ ಅಥವಾ ನಾರ್ಮಲ್ ಉಪ್ಪು ಬರುತ್ತಲ್ಲ ಅದು ಒಳ್ಳೆಯದಾ, ಯಾವುದನ್ನು ನಾವು ಕನ್ಸ್ಯೂಮ್ ಮಾಡಬೇಕು ಅಂತ. ಸೊ ಈಗ ನಿಮಗೇನಾದರೂ thyroid ಇಂಬ್ಯಾಲೆನ್ಸ್ ಇತ್ತು, thyroid hormones ಪ್ರೊಡಕ್ಷನಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು, ಅದಕ್ಕೇನಾದರೂ ನೀವು ಮೆಡಿಕೇಷನ್ಸ್ ತಗೋತಿದ್ದೀರಾ ಅಂತಂದರೆ, ತೊಗೊಂಡ್ರು ನಿಮಗೆ ಕಡಿಮೆ ಆಗ್ತಿಲ್ಲ ಅಂತಂದರೆ ನೀವು ಅಯೋಡೈಸ್ಡ್ ಸಾಲ್ಟನ್ನು ಉಪಯೋಗಿಸೋದು ಒಳ್ಳೆಯದು. ಸೊ ಅಯೋಡೈಸ್ಡ್ salt ಅಂದರೆ ನಿಮಗೆ ಟೇಬಲ್ salt ಏನು ಬರುತ್ತೆ ಅದು. ಸೊ ಅದರಲ್ಲಿ iodine ಫೋರ್ಟಿಫೈಡ್ ಇರುತ್ತೆ. ಸೊ ಹಾಗಾಗಿ iodine ಇರುವಂಥ ಉಪ್ಪನ್ನು ನೀವು ಬಳಸಬೇಕಾಗತ್ತೆ. ಸೊ ನಿಮಗೆ thyroid hormones ಎಲ್ಲ ನಾರ್ಮಲ್ ಇದೆ, iodine ಡಿಫಿಷಿಯನ್ಸಿ ಆ ಥರದ್ದು ಏನೂ ಇಲ್ಲ ಅಂತಂದರೆ ನೀವು pink ಸಾಲ್ಟನ್ನು ಯೂಸ್ ಮಾಡ್ಬೋದು. ಅಥವಾ ನಿಮಗೇನಾದರೂ ಫ್ಯಾಮಿಲಿ ಹಿಸ್ಟ್ರಿ ಇತ್ತು ಅಂತೆಲ್ಲ ಇದ್ದಾಗ ನೀವು ಎರಡನ್ನೂ ಕೂಡ ಬ್ಯಾಲೆನ್ಸ್ಡ್ ಆಗಿ ಯೂಸ್ ಮಾಡ್ಬೋದು. ಸೊ ಪಿಂಕ್ ಸಾಲ್ಟಲ್ಲಿ ಮಿನರಲ್ಸ್ ಇರುತ್ತೆ, ಬಟ್ iodine ಕೊರತೆ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ನಮ್ಮ ಬಾಡಿಗೆ iodine ತುಂಬ ಅವಶ್ಯಕ. ಅದರಲ್ಲೂ ಟಿ ತ್ರೀ ಮತ್ತು ಟಿ ಫೋರ್ thyroid hormones ಏನಿರುತ್ತೆ ಅದರ ಪ್ರೊಡಕ್ಷನಿಗೆ iodine ಒಂದು ಎಸೆನ್ಷಿಯಲ್ ಮಿನರಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಅಯೋಡೈಸ್ಡ್ ಸಾಲ್ಟನ್ನು ಸರಿಯಾದ ಪ್ರಮಾಣದಲ್ಲಿ ಯೂಸ್ ಮಾಡೋದು ಒಳ್ಳೆಯದು.